ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಆಧ್ಯಾತ್ಮಿಕರಾಗುವುದು ಹೇಗೆ, ಆಧ್ಯಾತ್ಮಿಕದ ಕಡೆಗೆ ಚಿಂತನೆಯನ್ನು ಮೂಡಿಸುವುದು ಹೇಗೆ, ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕತೆಯಿಂದ ಆಗುವಂತಹ ಅನುಕೂಲಗಳೇನು ಅಂತ ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮಗೊಂದು ಲೈಕ್ ಕೊಟ್ಟು ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ 5 ವಿಷಯಗಳನ್ನು ಅಳವಡಿಸಿಕೊಂಡರೆ ಆಧ್ಯಾತ್ಮಿಕರಾಗುವಿರಿ. ಅವುಗಳು ಯಾವುವು? ಪ್ರತಿಯೊಬ್ಬರೂ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯಲು ಇಷ್ಟಪಡುತ್ತಾರೆ, ಆದರೆ ಇದು ಎಲ್ಲರಿಗೂ ಸಾಧ್ಯವಿಲ್ಲ. ಆಧ್ಯಾತ್ಮಿಕ ಮಾರ್ಗವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ತುಂಬ ಕಠಿಣ. ಧಾರ್ಮಿಕವಾಗಿದ್ದರೆ ಆಧ್ಯಾತ್ಮಿಕವಾಗುವುದು ಹೇಗೆ? ಆಧ್ಯಾತ್ಮಿಕ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಬ್ರಹ್ಮಾಂಡದಲ್ಲಿ ಒಂದು ರೀತಿಯ ಶಕ್ತಿ ಇದೆ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಅದು ಎಲ್ಲವನ್ನ ತನ್ನ ನಿಯಂತ್ರಣದಲ್ಲಿಡುತ್ತದೆ. ನಾವು ಆಧ್ಯಾತ್ಮಿಕತೆಯ ಕಡೆಗೆ ವೇಗವಾಗಿ ಚಲಿಸುತ್ತಿರುವಾಗ ಈ ಶಕ್ತಿಯನ್ನು ನಾವು ಬಹಳ ಹತ್ತಿರದಲ್ಲಿ ಅನುಭವಿಸುವ ವಿಷಯವಾಗಲಿ ಅಥವಾ ಆಧ್ಯಾತ್ಮಿಕತೆಯತ್ತ ಸಾಗಲಿ, ನಾವು ಧರ್ಮದೊಂದಿಗೆ ಹೆಚ್ಚು ಲಗತ್ತಾಗಿರಬೇಕು ಅಥವಾ ಅತಿಯಾದ ಜಪಮಾಲೆ ಜಪಿಸುವುದನ್ನು ಮುಂದುವರಿಸುವುದು ಅಥವಾ ಪೂಜಿಸುವುದನ್ನು ಮುಂದುವರಿಸುವುದು ಅನಿವಾರ್ಯವಲ್ಲ. ಆಧ್ಯಾತ್ಮಿಕತೆಯು ಧರ್ಮಕ್ಕೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಆದರೆ ಆಧ್ಯಾತ್ಮಿಕವಾಗಿರಲು ನಾವು ಮೊದಲು ಧಾರ್ಮಿಕವಾಗಿರಬೇಕು ಎಂದು ಎಲ್ಲಿಯೂ ಬರೆಯಲಾಗಿಲ್ಲ. ಆಧ್ಯಾತ್ಮಿಕರಾಗಿರಲು ನಾವು ಈ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಈ ವಿಷಯಗಳು ಇಂತಿವೆ ನೋಡಿ ಸ್ನೇಹಿತರೆ. ಧ್ಯಾನ ಮಾಡಲು ಮರೆಯಬೇಡಿ. ಅಂದರೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಮರೆಯದಿರಿ. ದಿನಕ್ಕೆ ಕನಿಷ್ಠ ಅಂದರೂ 15ರಿಂದ 30 ನಿಮಿಷಗಳ ಕಾಲ ಧ್ಯಾನ ಮಾಡಿ. ಧ್ಯಾನ ಕೂಡ ಮುಖ್ಯ, ಏಕೆ ಎಂದರೆ ಅದು ಮೆದುಳಿನ ಅಲೆಗಳನ್ನು ಬದಲಿಸುತ್ತದೆ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ.
ಈ ಧ್ಯಾನದಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಅಷ್ಟೇ ಅಲ್ಲದೆ ನಿಮ್ಮ ದಿನ ಕೂಡ ತುಂಬ ಚೆನ್ನಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಗಳನ್ನು ಕಾಣುತ್ತಾ ಹೋಗಬಹುದು. ಮೊದಲು ಆಧ್ಯಾತ್ಮಿಕತೆ ಕಡೆಗೆ ಒಲವು ಮೂಡುವುದೇ ಧ್ಯಾನದಲ್ಲಿ. ಧ್ಯಾನ ಮಾಡುವುದನ್ನು ನೀವು ಕಲಿತರೆ, ಅಂದರೆ ಒಂದು 15ರಿಂದ 20 ನಿಮಿಷಗಳ ಕಾಲ ನಿಮ್ಮ ಮನಸ್ಸನ್ನು ನೀವು ಹಿಡಿತದಲ್ಲಿಟ್ಟುಕೊಂಡರೆ ನೀವು ಖಂಡಿತ ಆಧ್ಯಾತ್ಮಿಕತೆ ಕಡೆಗೆ ಬರುತ್ತೀರ ಸ್ನೇಹಿತರೆ. ಇನ್ನು ಇತರರಿಗೆ ಸಹಾಯ ಮಾಡಿ. ಇತರರಿಗೆ ಅಗತ್ಯವಿದ್ದಾಗ ಅವರಿಗೆ ಸಹಾಯ ಮಾಡಲು ಎಂದಿಗೂ ಮರೆಯಬಾರದು. ನೀವು ಇದನ್ನು ಮಾಡಿದರೆ ನೀವು ಬೇರೆ ರೀತಿಯಲ್ಲಿ ಸಂತೋಷವನ್ನು ಕಾಣುತ್ತೀರಿ. ಸಕಾರಾತ್ಮಕ ಶಕ್ತಿ ನಿಮ್ಮಲ್ಲಿ ಹರಿಯುತ್ತದೆ. ಬಡವರಿಗೆ ಆಹಾರವನ್ನು ನೀಡಿ, ಅವರಿಗೆ ಉಡುಗೆ ತೊಡುಗೆಗಳನ್ನು ನೀಡಿ. ಅವರ ನಗು ನಿಮ್ಮ ದಿನವನ್ನು ಸಂತೋಷದಿಂದ ಕಳೆಯುವಂತೆ ಮಾಡುತ್ತದೆ ಮತ್ತು ಅವರ ಪ್ರಾರ್ಥನೆಗಳು ನಿಮ್ಮನ್ನು ಆತ್ಮದೊಂದಿಗೆ ಸಂಪರ್ಕದಲ್ಲಿರಿಸಿಕೊಳ್ಳುತ್ತವೆ. ನೀವು ನಿರ್ಗತಿಕರಿಗೆ ನಿಸ್ವಾರ್ಥವಾಗಿ ಸಹಾಯ ಮಾಡುತ್ತಿದ್ದರೆ ನೀವು ಆಧ್ಯಾತ್ಮಿಕತೆಗೆ ಹತ್ತಿರವಾಗುತ್ತೀರಿ. ನಿಮ್ಮ ಬಳಿ ನಿಮಗೆ ಸಾಕಾದಷ್ಟು ಹಣ ಇದ್ದರೆ ಅದರಲ್ಲಿ ಸ್ವಲ್ಪವಾದರೂ ಹಣವನ್ನು ದಾನ ಧರ್ಮಕ್ಕೆ ಬಳಸಿ. ನಿಮ್ಮ ದಿನಗಳನ್ನು ಅನಾಥಾಶ್ರಮಗಳಲ್ಲಿ ಕಳೆಯಿರಿ. ಅವರಿಗೆ ಕೈಲಾದಷ್ಟು ಹಣ, ಊಟ, ಬಟ್ಟೆ ವ್ಯವಸ್ಥೆ ಮಾಡಿಕೊಡಿ. ಅವರು ಮಾಡುವ ಆಶೀರ್ವಾದ ಮುಕ್ಕೋಟಿ ದೇವಾನು ದೇವತೆಗಳ ಆಶೀರ್ವಾದಕ್ಕೆ ಸಮ. ಅಲ್ಲಿ ಇಲ್ಲಿ ಹಣವನ್ನು ವೆಚ್ಚ ಮಾಡುವ ಬದಲು ದೇವಸ್ಥಾನಗಳ ಜೀರ್ಣೋದ್ಧಾರ ಅಥವಾ ದೇವರ ಕೆಲಸಗಳಿಗೆ ಬಳಸಿ ನೋಡಿ. ಆಗ ಮನಸ್ಸಿಗೆ ಸಿಗುವ ನೆಮ್ಮದಿ, ಸಂತೋಷ ಬೇರೆ ರೀತಿ ಇರುತ್ತದೆ. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ, ಪಾದರಕ್ಷೆ, ವಸ್ತ್ರ ಹೀಗೆ ದಾನ ಧರ್ಮ ಮಾಡಿ. ನಿಮ್ಮ ಹುಟ್ಟಿದ ದಿನ ಎಲ್ಲೋ ಹೋಗಿ ಬೇರೆ ಬೇರೆ ರೀತಿ ಹಣ ವೆಚ್ಚ ಮಾಡುವ ಬದಲು ಇಂತಹ ಕೆಲಸಗಳಿಗೆ ಉಪಯೋಗ ಮಾಡಿ ನೋಡಿ. ನಿಮಗೆ ಗೊತ್ತಿಲ್ಲದೆ ನೀವು ಆಧ್ಯಾತ್ಮಿಕತೆಗೆ ಹತ್ತಿರವಾಗುತ್ತಾ ಹೋಗುತ್ತೀರಿ ಸ್ನೇಹಿತರೆ. ನಿಮ್ಮ ಬಳಿ ಬೇಕಾದಷ್ಟು ಹಣ ಇದ್ದರೆ ಇಂಥ ಕೆಲಸಗಳನ್ನು ಮಾಡುತ್ತಾ ಬಂದರೆ ನಿಮಗೆ ತಿಳಿಯದಂತೆ ನೀವು ಆಧ್ಯಾತ್ಮಿಕತೆಗೆ ಹತ್ತಿರವಾಗುತ್ತಾ ನಿಮ್ಮ ನಡೆನುಡಿಯಲ್ಲೂ ಬದಲಾವಣೆಗಳನ್ನು ನೀವು ಗಮನಿಸಬಹುದು. ಇದು ಹತ್ತಿರವಾಗುವುದಲ್ಲದೆ ನಿಮ್ಮ ಮನಸ್ಸಿಗೆ ಸಿಗುವಂತಹ ಆನಂದ, ನೆಮ್ಮದಿ ಆ ಕ್ಷಣದಲ್ಲಿ ಎಷ್ಟು ದುಡ್ಡಿದ್ದರೂ ಸಹ ಸಿಗುವುದಿಲ್ಲ. ನಿಮ್ಮ ಆಯ್ಕೆಯ ಕೆಲಸಗಳನ್ನು ಮಾಡಿ. ನೀವು ಸ್ವತಂತ್ರರಾಗಿರುವಾಗ ನಿಮಗೆ ತುಂಬ ಸಂತೋಷವನ್ನುಂಟು ಮಾಡುವಂತಹ ಕೆಲಸಗಳನ್ನು ಮಾಡಿ. ನೀವು ಆಡಲು ಬಯಸಿದರೆ ನಂತರ ಸಂಗೀತವನ್ನು ಕೇಳಿ ಅಥವಾ ಆಡಿ. ನಿಮ್ಮ ಆಯ್ಕೆಯ ಕೆಲಸವನ್ನು ಮಾಡುವುದರಿಂದ ನಿಮಗೆ ಸಂತೋಷ ಸಿಗುತ್ತದೆ. ನಿಮ್ಮ ಆತ್ಮಸಾಕ್ಷಿಗೆ ಹತ್ತಿರವಾಗುವುದು. ಜನರನ್ನು ಪ್ರೀತಿಸಲು ಕಲಿಯಿರಿ. ನಿಮ್ಮ ಸುತ್ತಮುತ್ತಲಿನ ಜನರನ್ನು ಸಂತೋಷದಿಂದಿಡಲು ಪ್ರಯತ್ನಿಸಿ ಮತ್ತು ಅವರನ್ನು ಪ್ರೀತಿಸಲು ಕಲಿಯಿರಿ. ನಾವು ನಮ್ಮ ಜೀವನದಲ್ಲಿ ಜಂಜಾಟದಲ್ಲಿ ಸಿಲುಕಿಕೊಂಡಾಗ ನಮ್ಮ ಸುತ್ತಮುತ್ತಲಿನ ಜನರನ್ನು ನಾವು ಮರೆಯುತ್ತೇವೆ. ನಮ್ಮ ಸ್ನೇಹಿತರು, ನಮ್ಮ ಕುಟುಂಬದವರು ನಮ್ಮಿಂದ ದೂರ ಹೋಗುತ್ತಾರೆ.
ಅದರಿಂದ ಅವರೊಂದಿಗೆ ಸಾಧ್ಯವಾದಷ್ಟು ಸಮಯ ಕಳೆಯಿರಿ. ಇದು ನಿಮ್ಮನ್ನು ಆಧ್ಯಾತ್ಮಿಕತೆಗೆ ಹತ್ತಿರ ತರುತ್ತದೆ. ಯಾವುದೇ ಓರ್ವ ವ್ಯಕ್ತಿ ನಮಗೆ ಇಷ್ಟವಾಗದಿದ್ದರೂ ಸಹ ಅವರೊಂದಿಗೆ ಉತ್ತಮ ಸಂಬಂಧಗಳನ್ನು ಬೆಳೆಸಿಕೊಳ್ಳಿ. ಇದನ್ನು ಮಾಡುವುದರಿಂದ ನಿಮ್ಮಲ್ಲಿ ಸಹಿಷ್ಣುತೆ ಭಾವ ಬೆಳೆಯುತ್ತದೆ ಮತ್ತು ನೀವು ಆಧ್ಯಾತ್ಮಿಕತೆಗೆ ಹತ್ತಿರವಾಗುವಿರಿ. ಅಷ್ಟು ಮಾತ್ರವಲ್ಲದೆ ಇದರಿಂದ ನಿಮಗೆ ಶಾಂತಿ ಸಿಗುತ್ತದೆ. ನೀವು ಮಾಡುವ ಒಳ್ಳೆಯ ವಿಷಯಗಳು ನಿಮ್ಮನ್ನು ಆಧ್ಯಾತ್ಮಿಕತೆಗೆ ಕರೆದುಕೊಂಡು ಹೋಗುತ್ತದೆ. ಆದಷ್ಟು ನಿರ್ಗತಿಕರಿಗೆ ಸಹಾಯ ಮಾಡಿ. ನಿಮ್ಮ ಕೈಯಿಂದ ಏನು ಆಗುತ್ತದೆ ಅದು ಮಾಡಿ. ವಸ್ತ್ರ, ಊಟ, ಪಾದರಕ್ಷೆ, ಹಣ ಹೀಗೆ ಅವರಿಗೆ ಅನುಕೂಲ ಆಗುವಂತಹ ಕೆಲಸಗಳಿಗೆ ಕೈ ಜೋಡಿಸಿ. ನಿಮಗೆ ಅವರ ಆಶೀರ್ವಾದದ ಜೊತೆಗೆ ನಿಮಗೆ ನೆಮ್ಮದಿ ಕೂಡ ಸಿಗುತ್ತದೆ. ಇದು ಸಿಗಲು ನಮ್ಮ ಹಣ ಏಕೆ ವ್ಯರ್ಥ ಮಾಡಬೇಕು ಅಂತ ಅನ್ನಿಸಬಹುದು. ಅಂದರೆ ನಮ್ಮ ಮನಸ್ಸಿಗೆ ನೆಮ್ಮದಿ, ಸಂತೋಷ ಸಿಗಲು ನಾವು ಇಷ್ಟೆಲ್ಲ ದುಡ್ಡನ್ನು ವೆಚ್ಚ ಮಾಡಿ ಇದನ್ನು ಮಾಡಬೇಕಾ ಅಂತ ಅನ್ನಿಸಬಹುದು. ನಿಮ್ಮ ಬಳಿ ಹಣ ಇದ್ದರೆ ಮಾತ್ರಕ್ಕೆ ನೀವು ಆಧ್ಯಾತ್ಮಿಕರಾಗುವಿರಿ ಅಂತ ಅಲ್ಲ. ಹಣದಿಂದ ಆಧ್ಯಾತ್ಮಿಕರಾಗಲು ಸಾಧ್ಯವಿಲ್ಲ. ನೀವು ಮಾಡುವ ದಾನ ಧರ್ಮದಿಂದ ನೀವು ಆಧ್ಯಾತ್ಮಿಕರಾಗಲು ಸಾಧ್ಯ. ಹಾಗೆ ನಿಮ್ಮ ಸಂಬಂಧಗಳು, ಸ್ನೇಹಿತರು ಕಷ್ಟದಲ್ಲಿದ್ದರೆ ಅವರನ್ನು ಸಲಹಿ ಸಂತೋಷದಿಂದ ಇಟ್ಟುಕೊಳ್ಳಿ. ಆಗ ನೀವು ಆಧ್ಯಾತ್ಮಿಕರಾಗುವಿರಿ. ಆದಷ್ಟು ಹೆಚ್ಚು ಧ್ಯಾನಕ್ಕೆ ಒತ್ತು ಕೊಡಿ. ಧ್ಯಾನ ಮಾಡಿದರೆ ಎಲ್ಲ ರೀತಿಯ ತೊಂದರೆಗಳಿಗೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಈ ರೀತಿ ನೀವು ತೊಡಗಿಕೊಂಡರೆ ನಿಮಗೆ ನೆಮ್ಮದಿ, ಶಾಂತಿ ಸಿಗುತ್ತದೆ. ಈಗ ಮೇಲೆ ತಿಳಿಸಿದ ಈ ವಿಷಯಗಳನ್ನು ನೀವು ಗಮನದಲ್ಲಿಟ್ಟುಕೊಂಡರೆ ಈ ವಿಷಯಗಳು ನಿಮ್ಮನ್ನು ಆಧ್ಯಾತ್ಮಿಕರಾಗುವಲ್ಲಿ ಯಶಸ್ವಿ ಮಾಡುತ್ತದೆ ಸ್ನೇಹಿತರೆ.